ನನ್ನಮ್ಮ ಮಾಡೋ ಬೇಸನ್ ಉಂಡೆ ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳ ಸಾಲು ಬಂತಲ್ವ, ಅವ್ರ ಕೈಯಲ್ಲೇ ಮಾಡಿಸಿ ವೀಡಿಯೋ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಮಸ್ತೆ, welcome to Shivamogga kitchen. ಮೊದಲಿಗೆ ಒಂದು ಲೋಟ ಕಡಲೆ ಹಿಟ್ಟು ತೊಗೊಂಡಿದ್ದಾರೆ ದೊಡ್ಡ ಲೋಟದಲ್ಲಿ. ಅದನ್ನು ಜರಡಿ ಹಿಡ್ಕೊಂಡು, ಚೂರು ಗಂಟೇನು ಇರಬಾರ್ದು, ಜರಡಿ ಹಿಡ್ಕೊಂಡು ಅದನ್ನು ಹುರಿತಾ ಇದ್ದಾರೆ. ಒಂದು ದಪ್ಪ ತಳದ ಪಾತ್ರೆ ಒಳಗೆ ಹುರ್ಕೋತಾ ಇದ್ದಾರೆ. ಅದಕ್ಕೀಗ ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ಯಾವ ಕಪ್ಪಲ್ಲಿ ಯಾವ ಲೋಟದಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀವಲ್ಲ ಅದೇ ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ಸಕ್ಕರೆ, ಅದಕ್ಕೆ 2 ಏಲಕ್ಕಿ 1 ಲವಂಗ ಹಾಕ್ಕೊಂಡು ಈ ಥರ ನೈಸಾಗಿ ಪೌಡ್ರು ಮಾಡ್ಕೊಬೇಕು. ಅರ್ಧ ಕಪ್ಪು ಸಕ್ಕರೆ ಹಾಕಿರೋದು, ಸಕ್ಕರೆ ಪುಡಿ ಆದಮೇಲೆ 3/4 ಕಪ್ ಆಗುವಷ್ಟು ಸಕ್ಕರೆ ಪುಡಿ ಆಗುತ್ತದು. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ತುಪ್ಪ, ಇದಿಷ್ಟು ಅಳತೆ. ಇದನ್ನು ಚುಚೂರೆ ತುಪ್ಪ ಹಾಕ್ಕೊಂಡು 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 ಕಡಲೆ ಹಿಟ್ಟನ್ನ ಹುರಿತಾ ಬರಬೇಕು. ಅದು ಹುರಿತಾ ಇರಲಿ, ಅಷ್ಟರೊಳಗೊಂದು ಹಾಡು ಕೇಳ್ಕೊಂಡು ಬನ್ನಿ.
ಆಕಾಶದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಕಂಡಂದೆ ಕುಣೀತು ಮನವು, ಹೂವಾಗಿ ಅರಳಿತು ತನುವು. ಕಂಡಂದೆ ಕುಣೀತು ಮನವು, ಹೂವಾಗಿ ಅರಳಿತು ತನುವು. ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿದೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ. ಹೃದಯವು ಧರಿಸಿದೆ, ಈ ಜೀವ ಸೋಲುತ್ತಿದೆ. ಸಂಗಾತಿಯಾದರೆ ನೀನು ನಾ ಉಳಿದೆನು.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು.
ಹಾಡು ಕೇಳಿದ್ರಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಶ್ರಾವಣ ಮಾಸ ಬಂತು, ಹಬ್ಬಗಳ ಸಾಲು ಬರ್ತಾ ಇದೆ. ಎಲ್ಲರ ಮನೇಲೂ ಪೂಜೆಗೆ ನೈವೇದ್ಯಕ್ಕೆ ಅಂಥೇಳಿ ಸಿಹಿ ತಿಂಡಿ ಏನಾದರೂ ಮಾಡ್ತಾನೆ ಇರ್ತಾರೆ. ಅದರಲ್ಲೂ ಪಂಚಮಿ ಹಬ್ಬದಲ್ಲಿ ಥರ ಥರದ ಉಂಡೆಗಳನ್ನು ಮಾಡ್ತಾರೆ. ಹಾಗಾಗಿ ಎಲ್ರಿಗೂ ಸಹಾಯ ಆಗಲಿ ಅಂಥೇಳಿ ನಮ್ಮಮ್ಮ ಮಾಡೋ ಥರ ಬೇಸನ್ ಉಂಡೆ ರೆಸಿಪಿನ ಇವತ್ತು ತೊಗೊಂಡು ಬಂದಿದ್ದೀನಿ. ಇದನ್ನು ನಾವು ಅರ್ಧ ಕಪ್ಪು ತುಪ್ಪ ಹಾಕ್ಕೊಂಡು ಹುರಿತಾ ಇದ್ದದನ್ನು ಪೂರ್ತಿ ಹಾಕ್ಕೊಂಡಿದ್ದಾರೆ. ಇವಾಗ ಎಲ್ಲಿ ತನಕ ಹುರಿಬೇಕು ಅಂತ ತೋರಿಸ್ತೀನಿ ನಾನು. ಅಲ್ಲಿ ತನಕ ಕರೆಕ್ಟಾಗಿ ಹುರ್ಕೋಬೇಕು. ಒಂದು ಚೂರು ಹುರಿದಿರೋದು ಕಮ್ಮಿ ಆದ್ರೂ ಉಂಡೆ ತಿನ್ಬೇಕಾದ್ರೆ ಕಡಲೆ ಹಿಟ್ಟಿನ ಹಸಿ ವಾಸನೆ ಬಾಯಿಗೆ ಹೊಡೆಯುತ್ತೆ. ಅದು ತಕ್ಷಣ ತಿಂದ ತಕ್ಷಣ ಗೊತ್ತಾಗಲ್ಲ, ನುಂಗಿ ಆದಮೇಲೆ ಹಸಿ ಹಸಿ ಫೀಲ್ ಆಗುತ್ತೆ. ಹಾಗಾಗಿ ಹುರಿಯೋದು ತುಂಬ ಇಂಪಾರ್ಟೆಂಟು. ನೋಡಿ, ಈಗ ತೋರಿಸ್ತಾ ಇದ್ದಾರೆ ನೋಡಿ, ಈ ಥರ ಹುರಿದು ನಾವು ಈ ಥರ ಮಗ್ಚುವಾಗ ಈ ಥರ ಗೆರೆ ಗೆರೆ ಬರಬೇಕು. ಅಲ್ಲಿ ತನಕನೂ ಅದನ್ನು ಹುರ್ಕೋಬೇಕು. ಕಡಲೆ ಹಿಟ್ಟಿನ ಘಮ ಚೇಂಜ್ ಆಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ, ಈ ಥರ ಹೊಂಬಣ್ಣಕ್ಕೆ ಬರುತ್ತೆ. ಅಲ್ಲಿ ತನಕ ನೀಟಾಗಿ ಹುರ್ಕೋಬೇಕು. ಸಣ್ಣ ಉರಿಲಿ ಇಟ್ಕೊಂಡು ದಪ್ಪ ತಳದ ಪಾತ್ರೆ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಇಲ್ಲದೇ ಇದ್ದರೆ ದಪ್ಪ ತಳ ಇಲ್ಲ ಅಥವಾ ದೊಡ್ಡ ಉರಿಲಿ ಇಟ್ಕೊಂಡಿದ್ರೆ ಕಡಲೆ ಹಿಟ್ಟು ಬೇಗ ಸೀದು ಹೋಗುತ್ತೆ. ಈ ಥರ ಗೆರೆ ಗೆರೆ ಅವ್ರು ತೋರಿಸಿರೋ ಥರ ನಾವು ಹೀಗೆ ಮಗ್ಚಿದಾಗ ಗೆರೆ ಗೆರೆ ಬರಬೇಕದು. ಅಲ್ಲಿ ತನಕ ಅದನ್ನು ನೀಟಾಗಿ ಹುರ್ಕೊಂಡು, ಇಲ್ಲ ಆ ಥರ ಗೊತ್ತಾಗಲ್ಲ ಅಂತಂದರೆ ನೋಡಿ ಈ ಥರ ಹೀಗೆ ಒಂಚೂರು ತೆಗೆದು ತಿಂದು ನೋಡಿದ್ರೆ ತಿಂದ ತಕ್ಷಣ ಗೊತ್ತಾಗಲ್ಲ, ನುಂಗಿ ಆದಮೇಲೆ ಅದು ಹಸಿಯಾಗಿದೆಯೋ ಇಲ್ವೋ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ. ಅಲ್ಲಿ ತನಕ ನೀಟಾಗಿ ಹುರ್ಕೊಂಡು ಒಲೆನ ಆಫ್ ಮಾಡಿ ನಾವು ಅರ್ಧ ಕಪ್ಪು ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಹುರ್ಕೊಂಡಿರೋದು ಈ ರೀತಿಯಾಗಿದೆ. ನಾವು ಹೀಗೆ ಒಂದು ಸರಿ ಸೌಟಲ್ಲಿ ತಿರುಗಿಸಿದ್ರೆ ಈ ಥರ ಟೆಕ್ಸ್ಚರ್ ಕಾಣಿಸ್ಬೇಕು. ಅಲ್ಲಿ ತನಕ ಅದನ್ನ ಹುರಿದು ಈಗ ಒಲೆ ಆಫ್ ಮಾಡ್ಕೋತಾ ಇದ್ದಾರೆ. ಒಲೆ ಆಫ್ ಮಾಡಿಕೊಂಡು ಸಕ್ಕರೆ ಪುಡಿಗೆ ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳತ್ತೆ, ಯಾಕೆಂದರೆ ಸಕ್ಕರೆ ಪುಡಿ ತಣ್ಣಗಿದೆ, ಈ ಮಿಕ್ಸ್ಚರ್ ಬಿಸಿಯಾಗಿದೆ. ಇದೆರಡನ್ನೂ ಮಿಕ್ಸ್ ಮಾಡಿದ್ಮೇಲೆ ಸಕ್ಕರೆ ನೀರು ಬಿಟ್ಕೊಳ್ಳುತ್ತೆ. ಅದು ನೀರೆಲ್ಲ ಬಿಟ್ಟು ಕಡಲೆ ಹಿಟ್ಟು ಜೊತೆಗೆ ಮಿಕ್ಸ್ ಆಗಿ ಉಂಡೆ ಕನ್ಸಿಸ್ಟೆನ್ಸಿಗೆ ಕರೆಕ್ಟಾಗಿ ಬರೋಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಪೇಷನ್ಸಿಂದ ನಿಧಾನಕ್ಕೆ ಮಾಡಿಕೊಂಡಷ್ಟು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಇದನ್ನು ಕಲಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಹಾಗೆ ಬಿಟ್ಬಿಡಬೇಕು. ಬಿಟ್ಟಾದ್ರ ಮೇಲೆ ನೋಡಿ, ಒಂದೆರಡು ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಟಾದ್ರ ಮೇಲೆ ತುಪ್ಪದಲ್ಲಿ ಕರೆದಿರೋ ಗೋಡಂಬಿ ದ್ರಾಕ್ಷಿನೂ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿದ್ರೆ ಬೇಸನ್ ಉಂಡೆ ರೆಡಿ ಆಗುತ್ತೆ. ಅಕಸ್ಮಾತ್ ಬೇಗ ಆಗಬೇಕು, ತುಂಬ ಹೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತಂದರೆ ಇದನ್ನು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಗಟ್ಟಿ ಆಗುತ್ತೆ. ನೋಡಿ, ನಾನಿವಾಗ ಈ ಥರ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿದ್ದೀನಿ. ಒಂದೊಂದಾಗಿ ಎಲ್ಲ ಉಂಡೆಗಳನ್ನು ಒಂದೇ ಸೈಜಿಗೆ, ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನು ಕಟ್ಕೊಂಡ್ರೆ ಬೇಸನ್ ಉಂಡೆ ರೆಡಿ ಆಗುತ್ತೆ.
ಈ ರೆಸಿಪಿ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಬೇಸನ್ ಉಂಡೆ ಇಷ್ಟಪಡೋರಿಗೆ ಈ ರೆಸಿಪಿನ ಶೇರ್ ಮಾಡೋದು ಕೂಡ ಮರಿಬೇಡಿ. Thank you so much. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.